ಭಾವತೀರಯಾನಕ್ಕೆ ಜೈ.
ಇದು ದೂರ ಹೊರಟಿದ್ದೀರಿ ಈಗ?
ನಾವು ಭಾವತೀರಯಾನ ಪಿಕ್ಚರ್ ನೋಡಲಿಕ್ಕೆ ಹೊರಟಿದ್ದೇವೆ. ನಮ್ಮ ಕುಟುಂಬದ ಮಗ, ಅಂಬೆಕಲ್ಲು ಮನೆತನದ ಒಬ್ಬ ಮಗ ಇವತ್ತು ಪಿಕ್ಚರ್ ಬಿಡುಗಡೆ ಆಗ್ಲಿಕ್ಕಿದೆ. ಹಾಗೆ ನಾವು ನೋಡ್ಲಿಕ್ಕೆ ಅಂತ ಹೊರಟಿದ್ದೇವೆ.
ಮತ್ತೆ ಅವರು ಸಂಗೀತ ನಿರ್ದೇಶನ ಕೂಡ ಮಾಡಿದ್ದಾರಲ್ಲ?
ಹೌದೌದು, ಸಂಗೀತ ನಿರ್ದೇಶನ ಕೂಡ ಮಾಡಿದ್ದಾರೆ. ನಮಗೆಲ್ಲ ಅದೊಂದು ಹೆಮ್ಮೆಯ ವಿಚಾರ ಆಗಿದೆ.
ಹಾಂ ಹಾಂ
ನಾವು ಇದು ಭಾವತೀರಯಾನ ಫಿಲ್ಮ್ ನೋಡ್ಲಿಕ್ಕೆ.
ನೋಡಲಿಕ್ಕೆ ಪೋಸ್ಟರೇ ರಿಲೀಸ್ ಆಗಿದೆ ಅಲ್ಲ, ಅಲ್ಲಿ ನೋಡಿದ್ದೀರಾ? ಹಾಂ, ನೀವು ಹೇಳಿ ನೀವು.
ಭಾವತೀರ ಫಿಲ್ಮಿಗೆ ನೋಡಲಿಕ್ಕೆ ಹೊರಟಿದ್ದೇವೆ ಈಗ ನಾವು. ತುಂಬ ಕಾತುರದಿಂದ ಕಾಯ್ತಿದ್ದಂಥ ಫಿಲಮ್. ಮೊದಲನೇದಾಗಿ ನನ್ನ ಅಳಿಯನ ಫಿಲ್ಮ್, ಹೆಮ್ಮೆಯಿಂದ ಖುಷಿ ಆಗ್ತಾ ಇದೆ ಅವನ ಬಗ್ಗೆ. ಸಂಗೀತ ನಿರ್ದೇಶಕ ಕೂಡ. ಹಾಗೆ ನೋಡಲಿಕ್ಕೆ ಹೊರಟಿದ್ದೇವೆ. ಅವನಿಗೆ ಆಲ್ the best ಹೇಳ್ತಾ ಇದ್ದೇನೆ ಈ ಸಂದರ್ಭದಲ್ಲಿ.
ಇದು ಫಿಲ್ಮ್ ನೋಡಲಿಕ್ಕೆಲ್ಲ?
ನೋಡ್ಲಿಕ್ಕೆ. ಭಾವತೀರಯಾನ ಫಿಲ್ಮ್ ನೋಡ್ಲಿಕ್ಕೆ.
ಇದು ನಿಮ್ಮ ಮಗಳು ಇದು ಮಾಡಿದಲ್ಲ?
ಅದರಲ್ಲಿ ಒಂದು ಸಣ್ಣ ಪಾರ್ಟ್ ಮಾಡಿ.
ಎಲ್ಲಿ ಅದು ಶೂಟಿಂಗ್ ಅದು?
ಅದು ಅಲ್ಲಿ ತಳೂರಲ್ಲಿ.
ತಳೂರಲ್ಲಿ.
ಭಾವತೀರಯಾನಕ್ಕೆ ಜೈ.
ನಾವು ಮಯೂರ್ ಅಂಬೇಕಲ್ಲು ಹಾಗೂ ಕಿರಣ್ ತೇಜಸ್ ಅವರು ನಿರ್ಮಿಸಿರುವಂತಹ ಭಾವತೀರಯಾನ ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆಗೊಂಡಿದೆ. ಈ ಒಂದು ಬಿಡುಗಡೆಗೊಂಡ ಶುಭಾರಂಭದಲ್ಲಿ, ಉದ್ಘಾಟನಾ ಶುಭಾರಂಭದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಮೊತ್ತ ಮೊದಲಾಗಿ ಆಗಮಿಸಿದಂತಹ ಅತಿಥಿಗಳನ್ನ, ಇಲ್ಲಿ ನೆರೆದಿರುವ ಸರ್ವರನ್ನ ಸ್ವಾಗತಿಸಬೇಕಾಗಿ ಸೀತಾರಾಮ್ ಸರ್ ಕೇವಲ ಇವರಲ್ಲಿ ಕೇಳಿಕೊಳ್ತೇನೆ.
ಅಧ್ಯಕ್ಷರೇ, ಉದ್ಘಾಟಕರೇ, ಮುಖ್ಯ ಅತಿಥಿಗಳೇ ಮತ್ತು ಆದರಣೀಯ ಕಲಾಭಿಮಾನಿಗಳೇ, ಅತ್ಯಂತ ಸಂತೋಷದ ಮತ್ತೊಂದು ಅಪರೂಪದ ಮತ್ತು ಅತ್ಯಂತ ಸಂಕ್ಷಿಪ್ತವಾದಂಥ ಒಂದು ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಬಹಳ ಸಂತೋಷ ಏನು ಅಂತ ಹೇಳಿದರೆ, ಭಾವತೀರ ಯಾನ ಸಿನಿಮಾ ಇವತ್ತು ಲೋಕಾರ್ಪಣೆಗೊಳ್ಳುತ್ತಿದೆ ಅನ್ನೋದರ ಜೊತೆಗೆ ಅದಕ್ಕೆ ಸಂಗೀತ ನೀಡಿ ಅದಕ್ಕೆ ನಿರ್ದೇಶನವನ್ನು ಮಾಡಿದಂಥವರು ನಮ್ಮ ಕರಾವಳಿಯ ಸುಳ್ಯದ ಹುಡುಗ ಅನ್ನುವಂಥದ್ದು ಅದು ಬಹಳ ಸಂತೋಷದ ವಿಷಯ. ಮಯೂರ್ ಅಂಬೆಕಲ್ಲು ಅಂತ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಅವರ ಸಂಗೀತದಲ್ಲಿ ಮತ್ತು ನಿರ್ದೇಶನದಲ್ಲಿ ಮೂಡಿ ಬಂದಂಥ ಈ ಸಿನಿಮಾದ ನಿರ್ಮಾಣವನ್ನು ಶೈಲೇಶ್ ಅಂಬೆಕಲ್ಲು ಮತ್ತು ಲಕ್ಷ್ಮಣ್ ಅವರು ಸೇರಿಕೊಂಡು ಮಾಡಿದ್ದಾರೆ. ಇಂದು ನ್ಯೂಸ್ ಪುತ್ತೂರಿನ ಮೀಡಿಯಾ ಪಾರ್ಟ್ನರ್ನೊಂದಿಗೆ ಮತ್ತು ಎಲ್ಲರ ಸಹಯೋಗದೊಂದಿಗೆ, ಸಹಕಾರದೊಂದಿಗೆ ಇವತ್ತು ಈ ಪ್ರತಿಷ್ಠಿತವಾದಂತಹ GL1 ಮಾಲ್ನ ಭಾರತ್ ಸಿನಿಮಾಸ್ನ ಎರಡನೇ ಸ್ಕ್ರೀನ್ನಲ್ಲಿ ಈ ಭಾವತೀರಯಾನ ಸಿನಿಮಾ ಬಿಡುಗಡೆಗೊಳ್ತಾ ಇರುವಂಥದ್ದು ಮತ್ತು ನಾವೆಲ್ಲ ಅದನ್ನು ನೋಡಿ ಸಂತೋಷ ಪಡಲಿಕ್ಕಿರುವಂಥದ್ದು ತುಂಬ ಖುಷಿ ಕೊಡುವಂಥ ಸಂಗತಿ. ಅತ್ಯಂತ ಸಂಕ್ಷಿಪ್ತವಾದಂಥ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮೂವರು ಗಣ್ಯರು ಅತಿಥಿಗಳು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಮೊದಲಾಗಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವವರು ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರು. ಸರ್, ನಿಮ್ಮನ್ನು ಬಹಳ ಪ್ರೀತಿಯಿಂದ ನಾನು ಸ್ವಾಗತಿಸ್ತಾ ಇದ್ದೇನೆ. ಜೊತೆಗೆ ಇಂದು ಈ ಸಮಾರಂಭದಲ್ಲಿ ಉದ್ಘಾಟಕರಾಗಿ ನಮಗೆ ಸಿಕ್ಕಿದವರು ಅಪರೂಪದಲ್ಲಿ ಅಪರೂಪದ ವ್ಯಕ್ತಿ, ಒಬ್ಬರು ಮಹಿಳೆ ಅನ್ನೋದಕ್ಕೆ ಮಾತ್ರ ಅಪರೂಪ ಅಲ್ಲ. ಶ್ರೀಮತಿ ವಸಂತಲಕ್ಷ್ಮಿ ಶಶಿಧರ್ ಅವರು ಇವತ್ತು ನಮ್ಮ ಜೊತೆ ಒಬ್ಬ ಅಭಿನೇತ್ರಿಯಾಗಿ, ಒಬ್ಬರು ಕಲಾವಿದೆಯಾಗಿ ನಮ್ಮ ಜೊತೆ ಇರುವಂಥದ್ದು ಬಹಳ ಸಂತೋಷ ಕೊಡುವಂಥದ್ದು. ಅವರು ರಂಗಭೂಮಿಯಲ್ಲಿ ಕೂಡ ಕೆಲಸ ಮಾಡಿದವರು, ಸಿನಿಮಾದಲ್ಲಿ ಕೆಲಸ ಮಾಡಿದವರು, ಅನೇಕ ಧಾರಾವಾಹಿಗಳಲ್ಲಿ ಕೂಡ ಕೆಲಸ ಮಾಡಿದವರು. ನಿಮ್ಮನ್ನು ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಇದ್ದೇನೆ. ವಿಶಿಷ್ಟವಾದಂಥ ವ್ಯಕ್ತಿ ಇದ್ದಾರೆ. ಅವರು ವೃತ್ತಿಯಲ್ಲಿ ಪ್ರಾಂಶುಪಾಲರಾಗಿ ನಿವೃತ್ತರಾದವರು. ಪೆರ್ನಾಜೆಯ ಸೀತಾರಾಘವ ಪದವಿ ಪೂರ್ವ ಕಾಲೇಜಿನಲ್ಲಿ ಅರ್ಥಶಾಸ್ತ್ರ ಉಪನ್ಯಾಸಕರಾಗಿ, ಆಮೇಲೆ ಪ್ರಾಂಶುಪಾಲರಾಗಿ ಅವರು, ಇದು ಅವರ ವೃತ್ತಿ ಮುಖ. ಆದರೆ ಅವರ ಪ್ರವೃತ್ತಿ ಮುಖ ಅತ್ಯಂತ ವಿಶೇಷವಾದದ್ದು. ಸುಳ್ಯದಲ್ಲಿ ಭಾವನಾ ಬಳಗ ಅನ್ನೋದನ್ನ ಕನಿಷ್ಠ ಒಂದು 3 ದಶಕಗಳಿಂದ ಅವರು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರದ್ದೊಂದು ಸಂಗೀತ ಕುಟುಂಬ. ಅವರು, ಅವರ ಧರ್ಮಪತ್ನಿಯವರು, ಇಬ್ಬರು ಮಕ್ಕಳು ಎಲ್ಲರೂ ಸೇರಿಕೊಂಡು ಆ ಒಂದು ಸಂಗೀತದ ಕಚೇರಿಯನ್ನು ಕೊಡುವಂಥದ್ದು, ವಾದ್ಯಗಳನ್ನು ನುಡಿಸುವಂಥದ್ದು, ಹಾಡುವಂಥದ್ದು ಅತ್ಯಂತ ವಿಶೇಷವಾದಂಥ ಒಂದು ಸಂಗತಿ. ಅವರು ಯಾವುದೇ ಹಾಡುಗಳು ಇರಲಿ, ಯಾವುದೇ ಕವಿ ಬರೆದಂಥ ಭಾವಗೀತೆ ಇರಲಿ, ಅದಕ್ಕೆ ತನ್ನದೇ ಆದಂಥ ರಾಗವನ್ನು ಸಂಯೋಜನೆ ಮಾಡಿ ಅದನ್ನು ತನ್ನ ಶಿಷ್ಯವರ್ಗಕ್ಕೆ ಅದನ್ನು ಕಲಿಸಿ ರಾಜ್ಯ ಮಟ್ಟದಲ್ಲಿ ಜನಪದ ಮೇಳಗಳಲ್ಲಿ, ಯುವಜನ ಮೇಳಗಳಲ್ಲಿ ಪ್ರಥಮ ಬಹುಮಾನ ತಂದುಕೊಡುವಷ್ಟು ಆ ಮಕ್ಕಳನ್ನು ತಯಾರು ಮಾಡುವಂಥ ಅದ್ಭುತವಾದಂಥ ಪ್ರತಿಭಾವಂತ ಶ್ರೀ ಕೆ.ಆರ್. ಗೋಪಾಲಕೃಷ್ಣ ಸುಶ್ರಾವ್ಯವಾದಂಥ ಹಾಡನ್ನು ಕೂಡ ಹಾಡ್ತಾರೆ. ಇವತ್ತು ನಮಗೆ ಸಮಯ ಇಲ್ಲ, ಇಲ್ಲಾಂದ್ರೆ ಖಂಡಿತ ಅವರ ಹಾಡನ್ನು ಅನುಭವಿಸುವಂಥ ಸುಯೋಗ ಕೂಡ ನಮಗೆ ಒದಗಿ ಬರ್ತಾ ಇತ್ತು. ಅಂತ ಒಬ್ಬ ಅದ್ಭುತ ಪ್ರತಿಭಾವಂತ. ಇದೆಲ್ಲಕ್ಕಿಂತ ಮೇಲಾಗಿ ಬಹಳ ವಿಶೇಷತೆ ಅವರ ಉಪಸ್ಥಿತಿ ಏನು ಅಂತ ಹೇಳಿದ್ರೆ, ಭಾವತೀರಯಾನ ಸಿನಿಮಾದ ಈ ಸಂಗೀತ ನಿರ್ದೇಶನ ನೀಡಿದಂಥ ಮಯೂರ್ ಅಂಬೆಕಲ್ಲು ಯಾರಿದ್ದಾರೆ, ಅವರಿಗೆ ಸಂಗೀತವನ್ನ ಬೋಧಿಸಿ ಸಂಗೀತದ ಗುರುಗಳಾಗಿ ಕೆಲಸ ಮಾಡಿ ಮಯೂರ್ ಇಷ್ಟು ದೊಡ್ಡ ಹೆಸರು ಮಾಡುವಲ್ಲಿ ಪ್ರಧಾನ ಪಾತ್ರವನ್ನು ವಹಿಸಿದವರೇ ಶ್ರೀ ಕೆ.ಆರ್. ಗೋಪಾಲಕೃಷ್ಣ ಅಂತ ಹೇಳ್ತಾ ಸರ್, ಬಹಳ ಪ್ರೀತಿಯಿಂದ ನಿಮ್ಮನ್ನ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಸುಳ್ಯದಿಂದ ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ. ಈ ಸಿನಿಮಾದ ನಿರ್ಮಾಪಕರಲ್ಲಿ ಓರ್ವರಾದಂತಹ ಒಬ್ಬ ಅತ್ಯಂತ ಮಿಂಚಿನ ವ್ಯಕ್ತಿತ್ವದ ವ್ಯಕ್ತಿ ಶೈಲೇಶ್ ಅಂಬೆಕಲ್ಲು, ಇಡೀ ರಾಜ್ಯದಲ್ಲಿ ಯುವಜನರ ಮನೆ ಮಾತಾಗಿರುವಂಥ ಒಬ್ಬ ಹುಡುಗ. ಅಂತಹ ಶೈಲೇಶ್ ಅಂಬೆಕಲ್ಲು ಅವರು ನಿರ್ಮಾಪಕರಾಗಿ ನಮ್ಮ ಜೊತೆ ಇದ್ದಾರೆ. ಸರ್, ನಿಮ್ಮನ್ನು ಕೂಡ ಗುರುತಿಸ್ತಾ ಮತ್ತು ಎಲ್ಲ ಕಲಾಭಿಮಾನಿಗಳು ಬಂದಿದ್ದೀರಿ, ಎಲ್ಲರನ್ನು ಕೂಡ ಒಂದೇ ಮಾತಿನಲ್ಲಿ ನಾನು ಸ್ವಾಗತಿಸ್ತಾ ನನ್ನ ನಿರ್ದೇಶಕರಲ್ಲಿ ಓರ್ವರಾದ ಸುಶಾಂತ್ ಕೆಡೆ.
ಒಬ್ಬ ಕಲಾವಿದನನ್ನು ನಾನು ಅರ್ಥ ಮಾಡಿಕೊಂಡದ್ದು ಅಂದ್ರೆ, ಭಾವನಾ ಜೀವಿಯಾಗಿರುವಂತಹ ಕಲಾವಿದ ಯಾವತ್ತೂ ಒಳ್ಳೆ ಮನಸ್ಸಿನಿಂದ ಇರ್ತಾನೆ. ಒಳ್ಳೆ ಒಳ್ಳೆಯ ಸಮಾಜಕ್ಕೆ ಒಳ್ಳೊಳ್ಳೆಯ ಕೊಡುಗೆಗಳನ್ನು ಕೊಡ್ತಾನೆ. ಅಂತ ಕೊಡುಗೆಗಳು ಬರಹದ ಮೂಲಕ ಇರ್ಬೋದು, ಭಾಷಣದ ಮೂಲಕ ಇರ್ಬೋದು, ಅಭಿನಯದ ಮೂಲಕ ಇರ್ಬೋದು, ಹಾಡಿನ ಮೂಲಕ ಇರ್ಬೋದು. ಯಾವುದೋ ಒಂದು ರೀತಿಯಲ್ಲಿ ಒಬ್ಬ ಕಲಾವಿದ ತನ್ನ ಆಸಕ್ತಿಗಳನ್ನು ಹೊರಗೆ ಹಾಕ್ತಾನೆ.
ಕಲಾವಿದ ಅಥವಾ ಒಬ್ಬ ಕಲಾ ಆರಾಧಕ ಅಂತಹ ಒಂದು ಆರಾಧನೆಗಳನ್ನ ನೋಡ್ತಾ ಅವನ ಮನಸ್ಸಿಗೆ ಒಂದು ಸಂತೋಷ ಸಿಗೋದಾಗಿರ್ಬೋದು ಅಥವಾ ಅವನ ಮನಸ್ಸಿನಲ್ಲಿ ಆಗುವಂತಹ ಬದಲಾವಣೆಗಳಿರ್ಬೋದು, ಇವುಗಳೆಲ್ಲವೂ ಕೂಡ ಒಂದು ಸಮಾಜಕ್ಕೆ ಸಿಗುವಂತಹ ಕೊಡುಗೆಗಳು. ಒಂದು ಚಲನಚಿತ್ರದ ಮೂಲಕ ಇರ್ಬೋದು, ನಾನು ಬದಲಾಯಿಸಬಹುದು ಅಥವಾ ಒಂದು ಕಥೆಯ ಮೂಲಕ ಯಾವ ರೀತಿಯಲ್ಲಿ ಒಬ್ಬನನ್ನು ಬದಲಾಯಿಸಬಹುದು, ಇವುಗಳನ್ನ ನಮಗೆ ಕೊಡುವಂತಹ ಒಬ್ಬ ಕಲಾವಿದ ಅಥವಾ ಒಬ್ಬ ಕಲಾ ಆರಾಧಕ, ಒಬ್ಬ ಬರಹಗಾರ, ಈ ತರ ಯಾರು ಕೂಡ ಸಮಾಜದಲ್ಲಿ ನಾವು ಏನನ್ನ ಕಾಣ್ಬೇಕು, ಒಬ್ಬ ಬರಹದ ಮೂಲಕ ಅಥವಾ ಒಬ್ಬ ವ್ಯಕ್ತಿಯನ್ನ ನಾವು ನೋಡ್ತೇವೆ, ಒಬ್ಬ ವ್ಯಕ್ತಿಯ ಮೂಲಕ ಒಂದು ಕಲಾವಿದನ ನೋಡ್ತೇವೆ, ಕಲಾ ಆರಾಧನೆಯ ಮೂಲಕ ನಾವು ನೋಡ್ತೇವೆ. ಎಲ್ಲವೂ ಕೂಡ ಸಮಾಜಕ್ಕೆ ಸಿಗುವಂತಹ ಒಂದು ಭಾಷೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಸಮಾಜದಲ್ಲಿ ಎಲ್ಲಾ ತರದ ಜನರು ಇರ್ತಾರೆ, ಅವರಿಗೆ ಕೆಲವು ವಿಷಯಗಳನ್ನ ತಿಳ್ಕೊಳ್ಳುವ ಆಸಕ್ತಿಗಳಿರ್ತದೆ. ಯಾವ ರೀತಿಯಲ್ಲೆಲ್ಲ ತಿಳ್ಕೊಳ್ಬೋದು, ತನ್ನನ್ನು ತಾನು ತೊಡಗಿಸಿಕೊಂಡಾಗ ಅವನು ಈ ತರದ ವಿಷಯಗಳಲ್ಲಿ ಒಂದು ಸಿನಿಮಾದಲ್ಲಿ ಇರ್ಬೋದು, ಒಂದು ಬರಹದಲ್ಲಿ ಇರ್ಬೋದು, ಕವನಗಳ ಮೂಲಕ ಇರ್ಬೋದು, ಹಾಡಿನ ಮೂಲಕ ಇರ್ಬೋದು, ಆ ಭಾಷೆಯನ್ನು ತನಗೆ ಗೊತ್ತಿಲ್ಲದೆ ಸ್ವೀಕರಿಸಿರ್ತಾನೆ. ಇದು ನಾನು ತಿಳ್ಕೊಂಡದ್ದು. ಎಲ್ಲಿ ಹೋದ್ರೂ ಕೂಡ ನಾವು ಒಂದು ಬರಹ ಇರ್ಬೋದು, ಅದನ್ನು ನಾವು ಓದಿರ್ತೇವೆ, ಆದ್ರೆ ಅದು ನಮ್ಮ ಮನಸ್ಸಿಗೆ ಮುಟ್ಟಿರ್ತದೆ. ಎಲ್ಲಿ ನಾವು ಓದಿದ್ದೇವೆ ಅದು ನಮ್ಮ ಮನಸ್ಸಿನೊಳಗೆ ಕೂತಿರ್ತದೆ, ನಮಗೆ ಗೊತ್ತಿರುವುದಿಲ್ಲ, ಆದ್ರೆ ನಮ್ಮ ಅರಿವಿಗೆ ಬರ್ತದೆ. ಇದೆಲ್ಲವೂ ಹೇಗೆ ಅಂತ ಹೇಳಿದ್ರೆ, ನಮ್ಮನ್ನು ನಾವು ತೊಡಗಿಸಿಕೊಂಡಾಗ ಸಮಾಜದೊಟ್ಟಿಗೆ ಅಥವಾ ಒಂದು ಇಂಥ ಸಿನಿಮಾವನ್ನ ನೋಡುವ ಮೂಲಕ ನನಗೆ ಯಾಕೆ ಅನಿಸಿತು ಅಂತ ಹೇಳಿದ್ರೆ, ಒಂದು ಕಲಾವಿದ ಅಥವಾ ಒಂದು ಬರಹಗಾರ ಒಂದು ಕಥೆಯನ್ನು ಬರೀಬೇಕಾದ್ರೆ ಅವನಿಗೆ ಅದರಲ್ಲಿ ಇರುವಂತಹ ಅನ್ಯೋನ್ಯತೆ, ಅವನು ಯಾವ ರೀತಿಯಲ್ಲಿ ಅದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ಎಷ್ಟು ಒಂದು ಪಾತ್ರವನ್ನ ಬರಿಬೇಕು ಅಂತ ಹೇಳಿದ್ರೆ ಅವನು ಆ ಪಾತ್ರದ ಒಳಗೆ ಹೋಗಿರ್ತಾರೆ. ಇದು ನಾನು ನೋಡಿದಂತಹದ್ದು. ಒಬ್ಬ ಕಲಾವಿದ ಅದು ಒಂದು ಬರಹಗಾರ ಅದನ್ನು ಬರಿಬೇಕು ಅಂತ ಹೇಳಿದ್ರೆ ಅದನ್ನು ಅನುಭವಿಸಿರ್ತಾನೆ. ಅನುಭವಿಸಿದ್ರೆ ಮಾತ್ರ ಅದನ್ನು ಒಂದು ಒಳ್ಳೆಯ ನಿರ್ದೇಶನ ಅಥವಾ ಒಂದು ಕಥೆಯಾಗಿ ಮೂಡಿ ಬರ್ಲಿಕ್ಕೆ ಸಾಧ್ಯ. ಅಂತಹ ಆಳವಾದಂತಹ ಒಂದು ಜ್ಞಾನವನ್ನ ಪಡ್ಕೊಂಡು ಅವನು ಬರೆದಂತಹ ಕಥೆಗಳಿರ್ಬೋದು. ಈಗ ನಾನಿಲ್ಲಿ ಮಯೂರ್ ಅಂಬೇಕಲ್ ಅವರು ಹಾಗೆ ಶೈಲೇಶ್ ಅವರು ಇವರೆಲ್ಲ ಒಂದು ತಂಡವಾಗಿ ಸೇರ್ಕೊಂಡಿದ್ದಾರೆ ಅಂತ ನನಗೆ ಕೇವಳ ಸರ್ ಅವರು ಹೇಳಿದ್ರು. ತಂಡವಾಗಿ ಸೇರ್ಕೊಂಡು ಒಂದು ಕಥೆಯನ್ನ ನಿರ್ದೇಶನ ಮಾಡಿದ್ದಾರೆ, ಒಂದು ಚಲನಚಿತ್ರವಾಗಿ ಹೊರಗೆ ತಂದಿದ್ದಾರೆ. ಇಂಥದನ್ನು ಎಲ್ಲರೂ ಸೇರಿ ಮಾಡಿರ್ತಾರೆ. ಹೀಗಾಗ್ಬೇಕು, ಹೀಗಾಗ್ಬೇಕು, ಪ್ರತಿಯೊಂದು ಕೂಡ ಹಾಗೆ. ಸಮಾಜದಲ್ಲಿ ಅಥವಾ ಒಂದು ಬಳಗದಲ್ಲಿ ನಾವು ಕೂಡಿಕೊಂಡು ಒಂದು ಕಥೆ ಅಥವಾ ಒಂದು ಚಲನಚಿತ್ರವನ್ನ ನಾವು ಹೊರಗೆ ತಂದಾಗ ಸಮಾಜಕ್ಕೆ ಏನಾದ್ರೂ ನಾವು ಕೊಡ್ತೇವೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಸಮಾಜ ಸೇವೆ ಬೇರೆ ಇಲ್ಲ. ಯಾವುದೇ ರೀತಿಯಲ್ಲಿ ಇರ್ಬೋದು, ಸಮಾಜಕ್ಕಾಗಿ ನಾವು ಏನಾದ್ರೂ ಕೊಡ್ಬೇಕು. ನಾನು ಎಣಿಸಿಕೊಂಡದಷ್ಟೇ, ಅವರು ಅಷ್ಟುದ್ದ ಹೇಳಿದ್ರು, ಬಟ್ ನಾನ್ ತಿಳ್ಕೊಂಡದ್ದು ಏನಂತ ಹೇಳಿದ್ರೆ, ನನಗೊಂದು ದೇವರೊಂದು ಜನ್ಮ ಅಂತ ಕೊಟ್ಟಿದ್ದಾಗ ಸಮಾಜಕ್ಕೆ ನಾನು ಏನಾದ್ರೂ ಕೊಡ್ಬೇಕು. ಎಲ್ಲರೂ ಕೂಡ ಹಾಗೆ ಯೋಚನೆ ಮಾಡ್ತಾರೆ, ಪ್ರತಿ ದಿವಸ ಏನಾದ್ರೂ ಮಾಡ್ಬೇಕು. ಇಂಥ ಒಂದು ಹಸಿವೆ ಅಥವಾ ಯಾವುದೇ ಒಂದು ಕಲೆಗಳನ್ನು ಅಥವಾ ಯಾವುದೇ ಒಂದು ಸಿನಿಮಾದ ಮೂಲಕ ಒಬ್ಬ ಒಂದು ಸಮಾಜಕ್ಕೆ ಏನಾದ್ರೂ ಕೊಡ್ತಾನೆ ಅಂತ ಹೇಳಿದ್ರೆ ಅಂತಹ ಕೊಡುಗೆಗಳು ತುಂಬಾ ತುಂಬಾ ನಮ್ಗೆ ಅಪಾರವಾದಂಥದ್ದು. ಅಷ್ಟು ಜ್ಞಾನವನ್ನು ನಮ್ಗೆ ಕೊಟ್ಟಿರ್ತದೆ. ಆದ ಕಾರಣ ಇಂಥ ಚಲನಚಿತ್ರಗಳು ಬಂದಾಗ ಎಲ್ಲರೂ ಕೂಡ, ನಾನು ಈಗ ಹೇಳ್ತಾ ಇರೋದು, ಯಾರು ಈ ವಿಧದ ನೋಡ್ತಾ ಇದ್ದಾರೋ ಒಂದು ಸಿನಿಮಾವನ್ನ ನೋಡ್ಬೇಕು, ಒಬ್ಬ ಕಲಾವಿದನನ್ನ, ಅವನು ಮಾಡಿರುವಂತಹ ಶ್ರಮವನ್ನ ಗುರುತಿಸ್ಬೇಕು, ಅವರಿಗೆ ಒಳ್ಳೆಯ ಒಂದು ವೇದಿಕೆಗಳನ್ನ ಕೊಡ್ಬೇಕು, ಮತ್ತಷ್ಟು ಪ್ರೋತ್ಸಾಹಿಸ್ಬೇಕು ಎಲ್ಲರನ್ನು ಕೂಡ. ಇಷ್ಟು ಹೇಳ್ತಾ ನನ್ಗೆ ಅವಕಾಶ ಕೊಟ್ಟಿದ್ದಾರೆ ಉದ್ಘಾಟನೆ ಮಾಡ್ಬೇಕು ಅಂತ. ಇಂತಹ ಒಂದು ವೇದಿಕೆಯಲ್ಲಿ ನಾನು ಮಾಡ್ತೇನೆ ಅಂತ ನಾನು ಎಣಿಸ್ಲಿಲ್ಲ. ಬಟ್ ಶ್ರಮ, ನಾವು ಯಾವತ್ತೂ ಕೂಡ ಒಳ್ಳೆಯ ರೀತಿಯಲ್ಲಿ ನಾವು ಯೋಚನೆಗಳನ್ನ ಮಾಡ್ತಾ ಶ್ರಮದಲ್ಲಿ ನಾವು ಬದುಕ್ತಾ ಇದ್ದೇವೆ ಅಂತ ಹೇಳಿದ್ರೆ ನಾವು ಜೀವಿಸೋದಕ್ಕೆ ಸಾರ್ಥಕ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಪ್ರತಿಭಾವಂತ ಕಲಾಗಾರ ಮಯೂರ ಅಂಬೆಕಲ್ಲು ಅವರ ಈ ಒಂದು ಮಹತ್ ಕಾರ್ಯವನ್ನ ಇವತ್ತು ಎಲ್ಲರೂ ಮೆಚ್ಚಬೇಕು. ಅದರ ರಾಯಭಾರಿಗಳಾಗಿ ನಾವು ಅವರನ್ನು ಪ್ರೋತ್ಸಾಹಿಸಬೇಕು. ಮತ್ತು ಮಯೂರ ಅಂಬೆಕಲ್ಲು ನಮ್ಮ ಊರಿನ ರಾಯಭಾರಿಯಾಗಿ, ಸಾಂಸ್ಕೃತಿಕ ರಾಯಭಾರಿಯಾಗಿ ದೇಶ ವಿದೇಶಗಳಲ್ಲಿ ರಾರಾಜಿಸಬೇಕು ಎಂಬಂತ ಹಾರೈಕೆ ನನ್ನದು ಮತ್ತು ನಿಮ್ಮದು. ನಮಸ್ಕಾರ.
ತುಂಬಾ ಚೆನ್ನಾಗಿದೆ. ಮತ್ತೆ ಚಿತ್ರಕಥೆ, ಮತ್ತೆ ನಟನೆ ಕೂಡ ರಮೇಶ್ ಭಟ್ ಆಗಿರ್ಬೋದು, ಎಲ್ಲರೂ ಒಂಥರ ಚೆನ್ನಾಗಿ.
ಆಕ್ಟಿಂಗ್ ಎಲ್ಲ ಹೇಗಿದೆ ನಿಮ್ಮ ಇದರಲ್ಲಿ? ನಮ್ಮ ಸುಳ್ಯದ ಪ್ರತಿಭೆ.
ಖಂಡಿತ, ಇಷ್ಟು ಚಿಕ್ಕ ಏಜಲ್ಲಿ ಈ ಮಟ್ಟಕ್ಕೆ ಮಾಡುವಂಥದ್ದು ಬಹಳ ಚೆನ್ನಾಗಿದೆ. ಎಲ್ರಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟೊಂದು ಈ ಏಜಲ್ಲಿ ಫಿಲ್ಮ್ ಮಾಡುವಂಥದ್ದು ಬಹಳ ಅದ್ಭುತವಾಗಿದೆ. ಎಲ್ಲ ನಟನೆ ಆಗಿರ್ಬೋದು, ಚಿತ್ರಕಥೆ ಆಗಿರ್ಬೋದು, ಬೇರೆ ಬೇರೆ ಪ್ಲೇಸಲ್ಲಿ.
ಇದು ಕೈ ತಕ್ಕ ಸಿನಿಮಾ.
ಖಂಡಿತ ಎಲ್ಲ.
ಕಾಣ್ತದೆ, ಜನಗಳು ತಿಳ್ಕೊಳ್ಳಿಕ್ಕೆ ಒಳ್ಳೇದು, ಒಳ್ಳೇದಾಗಿದೆ.
ನಿಮ್ಮ ಅನುಭವ ಹೇಗಿತ್ತು ಸಿನಿಮಾ?
ಫೈನ್.
ನೀವು ಎಲ್ಲರಿಗೂ ನೋಡ್ಬೋದು ಅಂತ ಚಿತ್ರ ಅಂತ.
ನೋಡ್ಬೋದು, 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 ನೋಡುವಂಥದ್ದು.
ಸಂಸಾರ ಸಮೇತ. ಹೇಗೆ ಅನಿಸ್ತು ನಿಮ್ಮ ಎಲ್ಲ ಈಗ ಕತೆ, ಚಿತ್ರಕಥೆ, ಸಂಗೀತ, ಅಭಿನಯ
ಎಲ್ಲ ಚೆನ್ನಾಗಿದೆ.
ಹೇಗಿತ್ತು ಸರ್?
ಚೆನ್ನಾಗಿ ಚೆನ್ನಾಗಿ ಮೂಡಿ ಬಂದಿದೆ ಸರ್. ಎಲ್ಲ ಭಾವನೆಗಳು ನವಿಲಾಗಿ ಸ್ಕ್ರೀನಲ್ಲಿ ಮೂಡಿ ಬಂದಿದೆ. ಸೂಪರ್ ಆಗಿದೆ, ನೋಡ್ಬೋದಾದಂಥ ಒಂದು ಅಭಿನಯ ಮನೋಜ್ಞವಾಗಿದೆ.
ಅಭಿನಯ,
ಕತೆ, ಮ್ಯೂಸಿಕ್, ಎಸ್ಪೆಷಲಿ ಮಯೂರ ಅಂಬೇಕಲ್ ಅವರು ಎಲ್ಲ ಎಲ್ಲರಿಗೂ ಚೆನ್ನಾಗಿದೆ.
ಪ್ರಯತ್ನ ಯಶಸ್ವಿಯಾಗಿದೆ.
ಅವರ ಪ್ರಯತ್ನ ಯಶಸ್ವಿ ಆಗಿದೆ, ಯಶಸ್ವಿ ಆಗ್ತದೆ.
ಎಲ್ಲರೂ ಹೇಗೆ ಅಭಿಪ್ರಾಯ ಹೇಳ್ತೀರಿ ಜನರಿಗೆ ನೋಡಿ
ಎಲ್ಲರೂ ಫ್ಯಾಮಿಲಿ ಸಮೇತ ನೋಡಬಹುದಾದ ಒಂದು ಚಿತ್ರ ಅಂತ ಹೇಳ್ಬೋದು.
ಸೂಪರ್ ಸೂಪರ್, ಒಳ್ಳೆಯದಾಗಿದೆ. Super super.
Super ಇದೆ, ಪರವಾಗಿಲ್ಲ, ಎಲ್ಲರೂ ನೋಡ್ಬೋದು.
ಹೇಗೆ ಹೆಂಗೆ ಉಂಟು?
ನಿಮ್ಮಂಥವ್ರು ಕೂಡ ಬಂದು ನೋಡೋಕೆಲ್ಲ, ನಿಮ್ಮ ಎಲ್ಲ ಸಂಸಾರ ಸಮೇತ ಬಂದು ನೋಡೋದು.
ಸೂಪರ್ ಆಗಿದೆ.
ಚೆನ್ನಾಗಿದೆ.